ಕರ್ತನು ರಕ್ಷಕನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ನೀವು ಈ ಮೀಡಿಯಾ ಮುಖಾಂತರವಾಗಿ ನಿಮಗೆ ನೋಡೋದಕ್ಕೆ ದೇವರು ಮಾಡಿದ ಕೃಪೆಗಾಗಿ ನಿಮಗೆಲ್ಲರಿಗೂ ಸ್ತೋತ್ರಗಳನ್ನು, ಮೊದಲಾದಾಗಿ ದೇವರಿಗೆ ಸ್ತೋತ್ರವನ್ನು ತಿಳಿಸಿಕೊಳ್ತಾ ಇದ್ದೇನೆ. ಕಳೆದ 4 ವರ್ಷಗಳಿಂದ ದೇವರು ಈ ಮೀಡಿಯಾ ಮುಖಾಂತರವಾಗಿ ಮಾಡಿದಂಥ ಎಲ್ಲ ಉಪಕಾರಗಳಿಗಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಅದಕ್ಕೆ ಎಲ್ಲ ಉಪಕಾರದಿಂದ ಅನೇಕ ಸಹಾಯಗಳನ್ನು ಮಾಡಿದಂಥ ಪ್ರತಿಯೊಬ್ಬರಿಗೂ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಈ 5ನೇ ವರ್ಷ ಇಸ್ವಿಯಲ್ಲಿ ದೇವರು ಕಾಲಿಡುವಂತಕ್ಕೆ ದೇವರು ಮಾಡಿದ ಕೃಪೆಗಾಗಿ ಸ್ತೋತ್ರ ಮಾಡುತ್ತೇನೆ. ಕಳೆದ 4 ವರ್ಷಗಳು ದೇವರು ಆ ಕೃಪೆಯಿಂದ ನಮ್ಮನ್ನು ನಡೆಸಿದ್ದಾರೆ. ಅನೇಕ ಹೋರಾಟಗಳಲ್ಲಿ, ಅನೇಕ ಸಂಕಟಗಳಿದ್ದರೂ ಸಹ ದೇವರು ಸೇವೆಯನ್ನು ಮಾಡುವುದಕ್ಕೆ ದೇವರು ಯಾವ ಕೊರತೆಗಳಿಡದೆ, ಯಾವ ಅಡೆತಡೆಗಳಿದೆ, ಯಾವ ಸೈತಾನ ಹಿಡಿಯಲ್ಲಿ ಇಡದೆ ದೇವರು ನಮ್ಮನ್ನು ಕೃಪೆಯಿಂದ ನಡೆಸಿದ್ದಾರೆ. ಒಂದು ವಚನ ಮೂಲಕವಾಗಿ ನಿಮ್ಮನ್ನು ಮಾತನಾಡೋದಕ್ಕೆ ಸಿದ್ಧಪಡಿಸ್ತಾ ಇದ್ದೀನಿ. ಕೊಲೊಸ್ಸೆ ಬರೆದಂಥ ಪತ್ರಿಕೆಯಲ್ಲಿ 6ನೇ ಅಧ್ಯಾಯ 16ನೇ ವಚನ ಹೇಳ್ತಾ ಇದೆ, ಈ ಸ್ತೋತ್ರಕ್ಕೆ ಸರಿಯಾಗಿ ನಡೆಯುವವರು ಎಲ್ಲರ ಮೇಲೆ ದೇವರ ಇಸ್ರಾಯೇಲಿನ ಮೇಲೆ ಶಾಂತಿಯು ಸಮಾಧಾನವೂ ಇರುವುದೇ ಎಂಬುದಾಗಿ. ಈ ವಚನ ಮೂಲಕ ಏನು ಹೇಳುತ್ತಂದರೆ, ದೇವರ ಕೃಪೆ ಯಾರ ಮೇಲೆ, ಯಾರ ಸಮಾಧಾನ ಯಾರ ಮೇಲೆ ಇದೆಯೋ ಆ ಎಲ್ಲರ ಮೇಲೂ ಸಹ ದೇವರ ಕೃಪೆಯಿಂದ ನಡೆಸುವಂತರಾಗಿದ್ದಾರೆ. ದೇವರು ಆ ಕರುಣೆಯಿಂದ ನಡೆಸುವಂತರಾಗಿದ್ದಾರೆ. ದೇವರ ಕೃಪೆಯಿಂದ, ದೇವರ ಕರುಣೆ ನಿಮ್ಮ ಮೇಲೇನೂ ಇರಲಿ ಎಂಬುದಾಗಿ ಈ ಮೀಡಿಯಾ ಮುಖಾಂತರವಾಗಿ ನಿಮ್ಗೆ ತಿಳಿಸ್ಕೊಳ್ತಾ ಇದ್ದೀವಿ. ನೀವು ನೋಡುತ್ತಿರುವಂಥ ಪ್ರತಿಯೊಬ್ಬರ ಮೇಲೆ ದೇವರ ಸಮಾಧಾನ, ದೇವರ ಕರುಣೆ, ದೇವರ ಕೃಪೆ ಅನುದಿನವೂ ಇರಲಿ ಎಂಬುದಾಗಿ ಈ ವಾಗ್ದಾನ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ, ಈ ನೋಡುತ್ತಿರುವಂಥ ಪ್ರತಿಯೊಬ್ಬರು ಈ ವರ್ಷವೂ ಕೂಡ ಹೊಸ ರೀತಿಯಲ್ಲಿ ಆಶೀರ್ವಾದ ಪಡೀಲಿ ಎಂಬುದಾಗಿ ನಾವು ದೇವರ ಹತ್ರ ಪ್ರಾರ್ಥಿಸುತ್ತೇವೆ. ಈ ಸೇವೆಯನ್ನು ಕೂಡ ಇನ್ನೂ ಹೆಚ್ಚಾಗಿ ಬೆಳೀಲಿ ಎಂಬುದಾಗಿ, ದೇವರು ನಿಮ್ಮ ಕೃಪೆ ನಮ್ಮ ಮೇಲೆ ಇರಲಿ ಎಂಬುದಾಗಿ ಪ್ರಾರ್ಥಿಸಿಕೊಳ್ಳಿ. ಈ ಹೆಚ್ಚಾಗಿ ಈ ಸೇವೆಯನ್ನು ಆಶೀರ್ವದಿಸಲಿ ಎಂಬುದಾಗಿ, ದೇವರ ಕೃಪೆ ನಮ್ಮ ಮೇಲೆ ಇರಲಿ ಎಂಬುದಾಗಿ ಪ್ರಾರ್ಥಿಸಿಕೊಳ್ಳಿ. ನೀವು ವೈಯಕ್ತಿಕ ಪ್ರಾರ್ಥನೆಯಲ್ಲಿ, ನಿಮ್ಮನೆ ಪ್ರಾರ್ಥನೆಯಲ್ಲಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.